ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಲೇಟ್ ಆಯಿತು. ಲೇಟ್ ಆದಾಗ ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ. ಬೇಗ ಹೋದರೆ ನೋಡಿ ಹತ್ತುವರೆ ಟೈಮ್ ಆಗಲೇ ಹತ್ತುವರೆ ಆಗಿದೆ. ಮತ್ತು ಇನ್ನೇನು ಸಮಾಚಾರ, ಎಲ್ಲರೂ ಹೇಗಿದ್ದೀರಿ? ಮೊನ್ನೆದು ಅರ್ಧ ವಿಡಿಯೋ ಬಿಟ್ಟಿದ್ದೆ. ಎಲ್ಲಿವರೆಗೂ ವಿಡಿಯೋ ಬಿಟ್ಟಿದ್ದೆ ಅಂತಂದರೆ ನಾನು ಕಾಲೇಜ್ವರೆಗೂ ವಿಡಿಯೋ ಬಿಟ್ಟಿದ್ದೆ. ಕಾಲೇಜ್ ಮುಗಿಸಿ ನೆಕ್ಸ್ಟು ಅಲ್ಲಿಂದ ಬಂದ್ವಿ. ಬಂದು ಬೆಂಗಳೂರಲ್ಲಿ ಸೆಟ್ಲಾದ್ವಿ. ಆ್ಯಕ್ಚುಲಿ ಬೆಂಗಳೂರು ಒಂದು ಹಳ್ಳೀಲಿ ನಾವು ನಮ್ಮ ವಾಸ್ತವ್ಯ ಅಂದರೆ ಮನೆ ಮಾಡ್ಕೊಂಡ್ವಿ. ಎಲ್ಲ ಓಕೆ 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 ಅಲ್ಲಿ ನಡೀತಾ ಇತ್ತು. ಬಟ್ ಏನಪ್ಪ ಅಂತಂದರೆ ಅಲ್ಲಿಂದ ನಾವು ತುಂಬ ಝೀರೋದಲ್ಲೇ ಬಂದಿದ್ದು. ನಾವು ಇಲ್ಲಿಗೆ ಬೆಂಗಳೂರಿಗೆ ನಾವು ಬರಬೇಕು ಅಂತಂದರೆ ತುಂಬ ಝೀರೋದಲ್ಲೇ ಬಂದಿದ್ದು. ಒಂದು ರೂಪಾಯಿ ಒಂದು ರೂಪಾಯಿ ಎಲ್ಲ ನಾಲ್ಕಣಿನೂ ಇರಲಿಲ್ಲ. ಆಮೇಲೆ ನಾನು ಬಂದು ನಾನೊಂದು ಚಿಕ್ಕದಾದೊಂದು ಗಾರ್ಮೆಂಟ್ಸ್ ಅವಾಗ ಶುರುವಾಗ್ತಾ ಇತ್ತು. ಇನ್ನು ನನಗೆ ಏಜ್ ಬೇರೆ ಇಲ್ಲ, ಏಜ್ ತಗೊಳ್ಳಿಲ್ಲ. ಲಾಸ್ಟಿಗೆ ನನಗಿಂತ ತ್ರೀ ಇಯರ್ಸ್ ದೊಡ್ಡೋಳು ನಮ್ಮ ಅಕ್ಕ, ಅಂದರೆ ದೊಡ್ಡಪ್ಪನ ಮಗಳು. ಆವಾಗ ಅವಳದು ಡಾಕ್ಯುಮೆಂಟ್ಸ್ ಕೊಟ್ಟು ನಾನು ಗಾರ್ಮೆಂಟ್ಸಿಗೆ ಸೇರಿಕೊಂಡೆ. ಗಾರ್ಮೆಂಟ್ಸಿಗೆ ಸೇರಿಕೊಂಡು ಗಾರ್ಮೆಂಟ್ಸಲ್ಲಿ ಬಂದ ಪೇಮೆಂಟಿಂದ ಮನೆ ಮಾಡಿ, ಮನೆಗೆ ಅಡ್ವಾನ್ಸ್ ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಅವರಿಗೆ ಒಂದು ತಿಂಗಳು ಟೈಮ್ ತೊಗೊಂಡು, ಎರಡು ಮೂರು ತಿಂಗಳು ಟೈಮ್ ತೊಗೊಂಡು ಆಮೇಲೆ ಅದನ್ನು <laughs> ಕೊಟ್ಟು ಅವ್ರಿಗೆ ಮನೆ ಮಾಡ್ಕೊಂಡ್ವಿ. ಮನೆ ಮಾಡ್ಕೊಂಡ್ಮೇಲೆ ಆಮೇಲೆ ಅಲ್ಲಿಂದ ನಮ್ಮ ತಾಯಿ ಸ್ವಲ್ಪ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ರು. ಆಮೇಲೆ ನಮ್ಮ ತಂದೆ ಹಾಗೆ ಒಂದು ಎರಡು ವರ್ಷ ಎಲ್ಲೂ ಹೋಗಲಿಲ್ಲ ಕೆಲಸಕ್ಕೆ. ಆಮೇಲೆ ನಾನು ಮಾತ್ರ ಗಾರ್ಮೆಂಟ್ಸಿಗೆ ಹೋಗೋದು ರೂಢಿ ಮಾಡಿಕೊಂಡೆ. ಗಾರ್ಮೆಂಟ್ಸಿಗೆ ಹೋಗೋದು ರೂಢಿ ಮಾಡಿಕೊಂಡು ಒಂದು ವರ್ಷ ಏನೋ ಹೋದೆ ನಾನು ಗಾರ್ಮೆಂಟ್ಸ್ಗೆ. ಒಂದು ವರ್ಷಕ್ಕೆ ಹೋಗೋಷ್ಟೊತ್ತಿಗೆ ನಮ್ಮ ಮನೇಲಿ ನಮ್ಮ ತಂದೆ ಮದುವೆ ಮಾಡೋಣ ಮಗಳಿಗೆ ಅಂತ ಬಂತು. ಅಂದರೆ ನಮಗೆ ನಮ್ಮ ಇದ್ರವರು, ನಮ್ಮ ರಿಲೇಷನ್ನವರು ಯಾರು ನಮ್ಗೆ ಯಾರು ಅವರು ಪರಿಚಯ ಇರಲಿಲ್ಲ. ಹಂಗಾಗಿ ಸರಿ ಅಂತ ಹೇಳಿ ಮದುವೆ ಮಾಡೋಕ್ಕೆ ಒಪ್ಕೊಂಡ್ವಿ. ಮದುವೆ ಮಾಡೋಣ ಅಂತ ಅಂದರು. ನನಗೆ ಒಪ್ಪಿಗೆ ಇರಲಿಲ್ಲ. ಯಾಕೆಂದರೆ ಈಗ ಫುಲ್ಲು ಝೀರೋಯಿಂದ ಬಂದಿರೋದ್ರಿಂದ ಅಟ್ಲೀಸ್ಟ್ ಅಂದರು. ಅವಾಗ ಇವಾಗೇನೋ ನಾವೇ ಕೊಟ್ಟು ಮದುವೆ ಆಗ್ತೀವಿ ಅಂತಾರೆ, ಅವಾಗ ವರದಕ್ಷಿಣೆ ಇತ್ತು, ವರದಕ್ಷಿಣೆ ಇತ್ತು, ಒಡವೆ ಬೇಕಿತ್ತು, ಎಲ್ಲ ಬೇಕಿತ್ತಲ್ಲ. ಇಷ್ಟು ಸುಲಭ ಅಲ್ಲ ಮದುವೆ ಅನ್ನೋದು ಮಾತು. ಲಾಸ್ಟಿಗೆ ಒನ್ ಇಯರ್ ನಾವು ಟೈಮ್ ತಗೋತೀವಿ, ಎರಡು ಎರಡು ವರ್ಷ ಟೈಮ್ ತಗೋತೀವಿ, ಆಮೇಲೆ ಇದು ಒಟ್ಟು ನೋಡೋಕೆ ಶುರು ಮಾಡೋಣ ಅಂತನ್ನೋ ಲೆವೆಲಿಗೆ ಬಂದ ತಕ್ಷಣವೇ ಬಂದಿದ್ದು ನಮ್ಮ ಮನೆಯವರು. ಒಂದು ಫಸ್ಟು ಗಂಡು ಅಂತ ಪಾಪ ಬಂದಿದ್ದು ಅವರೇ ನನಗೆ.
ಆಮೇಲೆ ನನ್ನ ಅವರು ನಾ ಫಸ್ಟ್ ಹೆಣ್ಣು ಅಂತ ನೋಡೋಕೆ ಬಂದಿದ್ದು ನನ್ನೇ. ಹಾಗಾಗಿ ಅವರು ಬಂದ ತಕ್ಷಣನೇ ಓಕೆ ನನಗೆ ಒಪ್ಪಿಗೆ ಇದೆ, ನೀವು ಇಷ್ಟು ಬೇಗ ಮದುವೆ ಮಾಡ್ಕೊಡ್ತೀರಾ ಹೇಳಿ, ಅಷ್ಟೇ ಮುಗೀತು. ಅವ್ರಂದ್ರೆ ಅವ್ರ ಮನೇಲಿ ಯಾವ ಥರ ಅಂತಂದ್ರೆ, ನೀವು ನೀನು ಇಷ್ಟಪಟ್ಟರೆ ಮಗನೇ ನಾವು ಆ ಹುಡುಗಿನ ನಾವು ತಂದ್ಕೊಳಕ್ ರೆಡಿ, ನಾವು ಬರಲ್ಲ ಅಂತ ಹೇಳಿ ನಮ್ಮ ನನ್ನ ನೋಡೋಕೆ ಬಂದಿದ್ದು ಮೊದಲು ನಮ್ಮ ಮನೆಯವರೊಬ್ರೇನೆ. ನಮ್ಮ ಮನೆಯವರೊಬ್ಬರೇ ನನ್ನ ನೋಡೋಕೆ ಬಂದರು. ಮದುವೆ ಸರಿ ಅಂತ ಹೇಳಿ ಸುಮ್ಮನಾಗೋದ್ವಿ. ನಮ್ಮ ಮನೇಲಿ ನಾನು ಫುಲ್ ವಿರೋಧ, ಬೇಡ ನನ್ಗೀಗಲೇ ಬೇಡ, ನನ್ಗೀಗಲೇ ಬೇಡ. ನಾನು ಸ್ವಲ್ಪ ಅಂದರೆ ಒಂದು ಮಟ್ಟಿಗೆ ಹೆಣ್ಮಕ್ಳಿಗೆ ಇರುತ್ತಲ್ವ, ಅಟ್ಲೀಸ್ಟ್ ಒಂದು ಒಂದು ಮಟ್ಟಿಗೆ ನಾವೊಂದು ಜ್ಯುವೆಲರಿಗಾದ್ರೂ ನಾವು ಲೈಫ್ ಲಾಂಗ್ ಈಗ ಈಗ ಆಲ್ರೆಡಿ ಬರೀ ಸಫರಲ್ಲೇ ಬಂದ್ಬಿಟ್ಟಿದ್ದೀನಿ ನಾನು. ಬರೀ ಬೇರೆಯವ್ರ ಬಟ್ಟೆ ಇಟ್ಕೋ, ಬೇರೆಯವ್ರದ್ದು ಇದ್ರಲ್ಲೇ ಇಟ್ಕೋ, ಅದೇ ಖುಷಿ ಅನ್ಭವಿಸಿರೋಳು. ಅಟ್ಲೀಸ್ಟ್ ನನಗೆ ಅಂತ ನಂದು ನಂದೊಂದು ಜೊತೆ ಓಲೆನ, ನನ್ಗೊಂದು ಜೊತೆ ಸರ, ಆ ಥರದ ನನಗೆ ಆಸೆ ಇರುತ್ತಲ್ವ. ಹಾಗಾಗಿ ಸರಿ ಅಂತೇಳಿ ಬೇಡ ಅಂತೇಳಿ ಲಾಸ್ಟಿಗೆ ನಮ್ಮ ಮನೇಲಿ ಇಲ್ವೇ ಇಲ್ಲ. ಆಮೇಲೆ ಹುಡುಗನ ಮನೇಲೂ ಅಷ್ಟೇ, ಇಲ್ಲಮ್ಮ ಅವನು ನಾವು ಎಲ್ಲೆಲ್ಲೋ ಹೇಳಿದ್ವಿ, ಬಟ್ ಆದರೆ ಅವನು ಒಪ್ಕೊಂಡಿರ್ಲಿಲ್ಲ, ಆದರೆ ನಿನ್ನೆ ಆಗೋದು ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಅವರು ಇದು ಮಾಡಿದ್ರು. ಲಾಸ್ಟಿಗೆ ಹ್ಞೂ ಸರಿ ಇನ್ನೊಂದು ಆರು ತಿಂಗಳು ಟೈಮ್ ತೊಗೊಳ್ಳೋಣ, ಹೋಗ್ಲಿ ಅಟ್ಲೀಸ್ಟ್ ಒಂದು ವರ್ಷ ಆಗಲಿಲ್ಲ ಅಂದರೂ ಆರು ತಿಂಗಳು ಟೈಮ್ ತೊಗೊಳ್ಳೋಣ ಅಂತ ಹೇಳಿ ಆರು ತಿಂಗಳಿಗೆ ನನ್ನ ಮದುವೆ ಫಿಕ್ಸ್ ಆಗಬೇಕು ಅಂತ ಹೇಳಿ ಮಾತುಕತೆ ಎಲ್ಲ ನಡೀತು. ಮಾತುಕತೆಯಲ್ಲೂ ಸ್ವಲ್ಪ ಅವರಿಗೆ ಒಂದು ನಲ್ವತ್ತು ಸಾವಿರ ದುಡ್ಡು ಅಂತ ಅಂದರು. ಸುಳ್ಳು ಪಾಪ, ನಮ್ಮ ಮನೆಯವ್ರು ಕೊಡಲಿಲ್ಲ, ನಮ್ಮ ಮನೇಲಿ ನಲ್ವತ್ತು ಸಾವಿರ ದುಡ್ಡು ಕೊಡಲಿಲ್ಲ. ಅಷ್ಟರೊಳಗೆ ನಾನು ಒಂದೆರಡು ಜೊತೆ ಓಲೆ ತೊಗೊಂಡಿದ್ದೆ, ಅವನ ಚಿಕ್ಕ ಚಿಕ್ಕ ಓಲೆ ಮೀಡಿಯಮ್ ಆಗಿ ತೊಗೊಂಡಿದ್ದೆ. ಆಮೇಲೆ ಅದನ್ನು ಹಾಕ್ಬಿಟ್ಟು ಹ್ಯಾಂಗಿಂಗ್ಸ್ ಒಂದು ಜೊತೆ ಹ್ಯಾಂಗಿಂಗ್ಸು ಮಾಡಿ ಅಷ್ಟೇ ನನ್ನ ಮದುವೆ. ನಮ್ಮ ಮನೆ ತಾಳಿ ಅಷ್ಟೇ, ಕರಿಮಣಿ ಹಾಕ್ಕೊಂಡಿದ್ದಿದ್ದು ನಾನು. ಆಮೇಲೆ ಸರಿ ಅಂತ ಹೇಳಿ ಮದುವೆ ಮಾತುಕತೆಗೆ ಅಂತ ಮಾತುಕತೆ ಮುಗಿಸಿ ಡೇಟ್ ಇಡ್ಸೋಣ, ಎಷ್ಟು ದಿವ್ಸಕ್ಕೆ ಬರುತ್ತೆ ಅಂತ ಐನೂರ ಹತ್ರ ಹೋದರೆ ಅವರು ಎಲೆ ಎಲ್ಲ ನೋಡಿ ಹೇಳ್ತಾರೆ ನೋಡಿ, ಎಲೆ ಅಡಿಕೆ ತಗೊಂಡೋಗಿರ್ತೀವಲ್ವ ನಾವು ಜಾತಕ ಕೇಳೋಕ್ಕೆ ಅಂತೇಳಿ ನೋಡ್ತಿದ್ದಂಗೆ ಅವರು ಹೇಳಿದ್ದೊಂದೇ ಮಾತು, ಇಲ್ಲ ಹುಡುಗ ಹುಡುಗಿಗೂ ತುಂಬ ಚೆನ್ನಾಗಿ ಬರುತ್ತೆ, ನೀವು ಆದಷ್ಟು ಬೇಗ ಮದುವೆ ಮಾಡೋದೇ ಒಳ್ಳೇದು, ನೀವು ಏನು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಲಾಸ್ಟಿಗೆ ನಿಮ್ ನಿಮ್ಮ ಕೈಲಿ ತಾಳಿ ಕಟ್ಸ್ಕೊಳ್ಳೋಕ್ಕೆ ತಾಳಿ ಕಟ್ಸ್ಲಿಕ್ಕೆ ತಾಳಿಗೆ ದುಡ್ಡಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅರ್ಶಿನ ಕೊಂಬಲ್ ಕಟ್ಸಿದ್ರು ಪರವಾಗಿಲ್ಲ, ಅರ್ಶಿನ ಕೊಂಬು ಕಟ್ಸಿ ಇದೇ ಡೇಟಲ್ಲೇ ಆಗಬೇಕು ಅಂತೇಳಿ ಫೆಬ್ರವರಿ ಎರಡು, ಮೊನ್ನೆ ಹೋಯ್ತಲ್ಲ ಫೆಬ್ರವರಿ ಎರಡು, ಇವತ್ತಾಗಲೇ ಎಷ್ಟು ಸೆವೆನ್ ಏಟು ಇರಬೇಕು ತಾರೀಕು, ಎರಡನೇ ತಾರೀಕಿಗೆ ನನ್ನ ಮದುವೆ, ನನ್ನ ಮದುವೆ ವಾರ್ಷಿಕೋತ್ಸವ ಇವತ್ತು ಎರಡನೇ ತಾರೀಕಿಗೆ ಫಿಕ್ಸ್ ಮಾಡಿಬಿಟ್ರು. ಎರಡನೇ ತಾರೀಕು ಏನಾದರೂ ಪರವಾಗಿಲ್ಲ, ಇವರಿಬ್ಬರದ್ದು ಮ್ಯಾರೇಜ್ ಆಗಲೇಬೇಕು. ಆಮೇಲೆ ಮೂರು ವರ್ಷ ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ ಹಾಗೆ ಹೀಗೆ ಅಂತ ಹೇಳಿ ಮದುವೆ ಒಂದು ಹಂತಕ್ಕೆ ಮದುವೆ ಫಿಕ್ಸು, ನಾವು ಅನ್ಕೊಂಡಿದ್ದೆಲ್ಲ ಟುಸ್ಸು. ಅಲ್ಲಿಗೆ ಆರು ತಿಂಗಳು ಅಂತ ಡೇಟ್ ತಗೊಂಡಿದ್ದು, ಒಂದು ತಿಂಗಳೂ ಬರಲಿಲ್ಲ ನಮಗೆ. ಒಂದು ತಿಂಗಳು ಆ್ಯಕ್ಚುಲಿ ನಾವಿನ್ನೇನು ಜನವರಿಲೋ ಡಿಸೆಂಬರಲ್ಲೋ ಕೇಳೋಕೆ ಹೋಗಿದ್ವಿ. ಅಲ್ಲಿಗೆ ಒಂದು ತಿಂಗಳಿಗೆ ಎಂಗೇಜ್ಮೆಂಟ್ ಇಡೋಣ ಅಂತ ಹೇಳಿದ್ದಿದ್ದು, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿ ಡೈರೆಕ್ಟ್ ಮ್ಯಾರೇಜೇ ಫಿಕ್ಸ್ ಆಗೋಯ್ತು. ಮ್ಯಾರೇಜಲ್ಲೂ ಅಷ್ಟೇ ತುಂಬ ಆಡಂಬರ ಅಂತ ಏನಿಲ್ಲ. ಒಂದು ಹದಿಮೂರು ಕಂಬದ ಮನೆ ನಮ್ಮದು, ಬಾಡಿಗೆ ಮನೆ ಆ್ಯಕ್ಚುಲಿ. ಹದಿಮೂರು ಕಂಬನ ಹಾಕಿದ್ವಿ ಮುಂದಗಡೆ ಚಪ್ರ ಅಂತ ಹೇಳಿ ಹಾಕಿದ್ವಿ. ಒಂದಂತಕ್ಕೆ ಮದುವೆ ಆಯಿತು. ಪಾಪ ನಮ್ಮನೇಲಿ ನಮ್ಮ ಮನೆಯವರ ಪರಿಸ್ಥಿತಿ ಏನು ಅಂದರೆ, ಅವ್ರೊಬ್ಬನೇ ಮಗ, ಅವ್ರ ತಂಗಿಗೆ ಆಲ್ರೆಡಿ ಮದುವೆ ಮಾಡಿಕೊಟ್ಟಿದ್ರು. ಹಾಗಾಗಿ ಅವ್ರ ತಂದೆಗೆ ಅವಾಗಿನ್ನೂ ಆಪ್ರೇಷನ್ ಆಗಿತ್ತು. ಅವರು ಎಲ್ಲೂ ಕಾರ್ಡ್ ಕೊಡೋಕೆ ಅದಕ್ಕೆ ಇದಕ್ಕೆ ಎಲ್ಲೂ ಓಡಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ಅವರು ಇವರೇ ಎಲ್ಲ ಕಡೆ ಕಾರ್ಡ್ ಕೊಡಬೇಕು, ಮದುವೆ ಹುಡುಗನೇ ಎಲ್ಲ ಇದು ಮಾಡ್ಬೇಕು, ಆ ಥರ ಸಿಕ್ಕಾಕೊಂಡು ಇವರಿಗೆ ಲೂಸ್ ಮೋಷನ್ ಶುರುವಾಗಿದೆ ಮದುವೆಲಿ. ನನಗೆ ನಗು ಒಂದು ಕಡೆ, ಒಂದು ಕಡೆ ಮದುವೆ ಅನ್ನೋ ಮುಜುಗರ. ನನಗೆ ಮದುವೆ ಅನ್ನೋದು ಏನೋ, ಇನ್ನು ಏಜೇ ಆಗಿಲ್ಲ, ಇನ್ನು ಚಿಕ್ಕ ಹುಡುಗಿನ ತಗೊಂಡೋಗಿ ಮದುವೆ ಮಾಡ್ತಿದ್ದಾರೆ. ಈಗ ನಿಜ ಅವತ್ತೊಂದು ತುಂಬಾ ಕ್ರಿಟಿಕಲ್ಲು, ತುಂಬಾ ಅತ್ತಿದೀನಿ, ತುಂಬಾ ಬೇಜಾರು ಮಾಡ್ಕೊಂಡಿದೀನಿ. ಬಟ್ ಇವತ್ತು ನೆನೆಸ್ಕೊಂಡ್ರೆ ನಂಗೆ ತುಂಬಾ ನಗು ಬರುತ್ತೆ. ಪಾಪ ನಮ್ಮ ಮನೆಯವರು ತುಂಬಾ ಅಂದ್ರೆ ತುಂಬಾ ಇದಾಗ್ಬಿಟ್ಟಿದ್ರು. ಏನಾಗಿದ್ರು ಅಂದ್ರೆ ವೀಕ್ ಆಗ್ಬಿಟ್ಟಿದ್ರು ಅವರು. ಅವ್ರು ಲೂಸ್ ಮೋಷನ್ ಜಾಸ್ತಿ ಆಗಿ. ಅವರು ಒಂದು ಲಾರಿ ಮಾಡಿದ್ದಾರೆ ಅಲ್ಲಿಂದ ಚಂದ್ರಪಟ್ಟಣದಿಂದ ಇಲ್ಲಿಗೆ ಮದುವೆಗೆ. ಲಾರಿ ಅವರು ಇವ್ರ ಟೈಮಿಗೆ ಕರೆಕ್ಟಾಗಿ ಅವ್ರ ಕೈ ಕೊಟ್ಬಿಟ್ಟಿದ್ದಾರೆ. ಲಾಸ್ಟಿಗೆ ಯಾವ್ದೋ ಹೊಸ ಲಾರಿ ಡಿಸೈನ್ ಎಲ್ಲ ಮಾಡಿಸಿ, ಅದಕ್ಕೆ ಇದೆಲ್ಲ ಮಾಡಿಸ್ತಾರೆ, ಡೆಕೋರೇಷನ್ ಎಲ್ಲ ಮಾಡಿಸಿ ಬಲೂನ್ಗಿನೆಲ್ಲ ಕಟ್ಟಿರೋ ಲಾರಿ ಲಾಸ್ಟ್ ಇವ್ರಿಗೆ ಆ ಟೈಮಿಗೆ ಸಿಕ್ಕಿಲ್ಲ. ಅದು ಎಲ್ಲ ಹೋಗಿರೋದು ರಿಟರ್ನ್ ಬರಕ್ ಆಗ್ಲೇ ಇಲ್ಲ ಆ ಟೈಮಲ್ಲಿ. ಆ ಟೈಮಿಗೆ ಲಾಸ್ಟಿಗೆ ಇವ್ರು ತಂದಿರೋದು ನನ್ನ ಮದ್ವೆಲಿ ಫುಲ್ಲು ಲಟ್ಕಸಿ ಲಾರಿ. ಲಾರಿ ತುಂಬಾ ಜನ ಬಂದಿದ್ದಾರೆ ನನ್ನ ಮದ್ವೆಗೆ. ಅಲ್ಲಿಂದ ಇಲ್ಲಿಗೆ ಪಾಪ ಅದ್ ಹೆಂಗ್ ಬಂದ್ರೋ ಏನೋ, ನಿಜ ಹೇಳ್ತೀನಿ, ಅಷ್ಟು ಜನ ಬಂದಿದ್ದಾರೆ. ಅಷ್ಟು ಜನದಲ್ಲೂ ಆಯ್ತಾ ಲಾರಿ ಹೆಂಗಿದೆ ಅಂದ್ರೆ, ಮದ್ವೆ ಆದ್ಮೇಲೆ ನನ್ಗೆ ಅಟ್ಲೀಸ್ಟ್ ಇವಾಗ ಗಂಡು ಹೆಣ್ಣು ಕರ್ಕೊಂಡು ಹೋಗೋಕೆ ಒಂದು ಕಾರು, ಅಟ್ಲೀಸ್ಟ್ ಒಂದು K S R T C bus ಮಾಡಿದಿದ್ರು ಆಗೋದಲ್ಲಪ್ಪ. ಓ ನಾವಿಬ್ರು ಮಾತ್ರ ಹೋಗೋ ತರ, ನಮ್ ರಿಲೇಷನ್ ಒಂದು ನಾಲ್ಕೈದು ಜನ ಹೋಗೋ ತರ ಆಗಿದ್ರೆ ಅನ್ನೋಷ್ಟು ಬೇಜಾರು ನನಗೆ. ಸೊ ಇದೇನ್ ಇಷ್ಟು ಇದ್ರ ಲೆವೆಲಿಗೆ ಮದ್ವೆ ಆಗ್ಬಿಟ್ನಲ್ಲ ನಾನು ಅನ್ನೋದು ಒಂದು, ಇನ್ನು ಅದೇ ಲೆವೆಲಲ್ಲೇ ಹೊರ್ಟೋಗ್ಬಿಡ್ತಿದ್ದಿಲ್ಲ ಲೈಫು ಅನ್ನೋದೊಂದು ಬೇಜಾರು. ಲಾಸ್ಟಿಗೆ ಆ ಲಾರಿ ಆ, ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗುತ್ತೆ, ನಿಲ್ಲತ್ತೆ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಹೋಗುತ್ತೆ, ನಿಲ್ಲತ್ತೆ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಹೋಗುತ್ತೆ, ನಿಲ್ಲತ್ತೆ. ಹಾಗಾಗಿ ರಾ ಮಧ್ಯಾಹ್ನ ಮೂರು ಗಂಟೆಗೆ ಹೊರಟಿದ್ಕೆ ನಾವು ಮದುವೆ ಮುಗಿಸ್ಕೊಂಡು ನಾವು ಹೋಗಿದ್ದು ಆ, ಹತ್ತತ್ರ ಫೋನ್ ಬಂತ, ಹಾಗಾಗಿ ಹನ್ನೊಂದು ಗಂಟೆ ನೈಟಿಗೆ ಹೋಗಿ ಅಲ್ಲಿ ತಲುಪಿದ್ವಿ, ಆಯಿತಾ. ಇನ್ನು ಮುಂದಿನ ಸ್ಟೋರಿ ನಾಳೆ ಎಪಿಸೋಡಲ್ಲಿ ಹೇಳ್ತೀನಿ. ಓಕೆ, ಬಾಯ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. Bye bye. Love you all.